ನಾನು ಹೋಗಿದ್ದೇನೆ, ನಂಗೆ ಹೋಗ್ಬೇಕಂತ ಆಸೆ ಇದೆ, ನಾನು ಹೋಗಿದ್ದೇನೆ. ಬಹುಶಃ ಇಡೀ ನಮ್ಮ ದೇಶ ಸಂಸ್ಕೃತಿ ನಮಗೆ ಹೇಗಿದೆ ನನಗೆ ಅಲ್ಲಿ ನೋಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಇದು ನೂರ ನಲವತ್ತು ನಾಲ್ಕು ವರ್ಷದಲ್ಲಿ ಒಮ್ಮೆ ಆಗುವಂತ ಒಂದು ಆ, ಆಗುವಂಥದ್ದು. ಅದಕ್ಕಾಗಿ ಅದು ಏನು, ಯಾವ ವಿಚಾರ, ಹೇಗೆ, ಅಲ್ಲಿ ಹೇಗಿದೆ, ಇದೆಲ್ಲ ಕೂಡ ನನಗೆ ನೋಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ನನಗೆ ಆಸಕ್ತಿ ಎಲ್ಲ ಜಾತಿ, ಎಲ್ಲ ಧರ್ಮದ, ನಮ್ಮ ಧರ್ಮ ಎಲ್ಲ ಅಚ್ಚುಕಟ್ಟಾಗಿ ಆಚರಿಸಿಕೊಂಡು ಎಲ್ಲ ಧರ್ಮದವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನನಗೆ ಸಣ್ಣದಿಂದಲೂ ಕೂಡ ಬಂದಂತ ಆಸಕ್ತಿ. ಈಗ ನನಗೆ ಆಸಕ್ತಿ ಇತ್ತು, ನಾನು ಹೋಗಿ ಬಂದೆ, ನಾನು ಸಂತುಷ್ಟನಾಗಿದ್ದೇನೆ. ಯುವಕರೆಲ್ಲರೂ ಕೂಡ ಸಮಾಜವನ್ನು ಕಟ್ಟುವರಾಗಬೇಕು ಹೊರತು ಸಮಾಜವನ್ನು ವಿಘಟಿಸುವವರಾಗಬಾರ್ದು. ಸಕಾರಾತ್ಮಕ ಚಿಂತನೆ ಅಲ್ಲದೆ ನಕಾರಾತ್ಮಕ ಚಿಂತನೆ ಇರಬಾರ್ದು. ಸಮಸ್ಯೆ ಬಂದೇ ಬರ್ತದೆ. ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂತ ವ್ಯಕ್ತಿತ್ವ ಅಲ್ಲದೆ ಯುವಜನ ಯಾವಾಗಲೂ ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವವರು ಆಗ್ಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವು ಆಡೋ ಪ್ರತಿ ಆಡುವ ಪ್ರತಿ ಮಾತು, ನಾವು ಮಾಡೋ ಕೆಲಸ ಅದು ಸಮಾಜ ದೇಶಕ್ಕೆ ಪೂರಕವಾಗಿರ್ಬೇಕು. ಸಮಾಜ ಮತ್ತು ದೇಶಕ್ಕೆ ತಾವು ಆಡುವ ಮಾತು ಮತ್ತು ಕೆಲಸದಿಂದ ಯಾವುದು ಉತ್ತಮವಾಗ್ತದ ಅವರು ನಿಜವಾದ ದೇಶ ಪ್ರೇಮ ಹೇಳಲಿಕ್ಕೆ ಬಯಸ್ತೇನೆ.